ಹರೇ ಶ್ರೀನಿವಾಸ. ಈ ಚಾನಲ್ನ ಹೆಸರು Anisike ಅಂತ ಹೇಳಿ. ಯಾರ್ಯಾರು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನಗೆ ನಿಮ್ಮ ಸಪೋರ್ಟ್ ತುಂಬ ಇಂಪಾರ್ಟೆಂಟು. ಪ್ಲೀಸ್ ಸಪೋರ್ಟ್ ಮಾಡ್ತೀರಾ ಅಲ್ವಾ ನನಗೆ? ನಾನಿವತ್ತು ನಿಜವಾದ ಪ್ರೀತಿ ಅಂದರೆ ಏನು ಅನ್ನೋದನ್ನು ತಿಳಿಸ್ಕೊಡ್ಬೇಕು ಅನ್ಕೋತಾ ಇದ್ದೀನಿ. ಯಾಕೆ ಅಂತಂದರೆ ತುಂಬ ಜನ ಹೆಣ್ಮಕ್ಳು ಹುಡುಗರುಗಳಿಂದ ಮೋಸ ಹೋಗ್ತಿದ್ದಾರೆ. ಅದಾಗಬಾರ್ದು ಅಂತಲೇ ನಾನು ಈ ವಿಡಿಯೋ ಮೂಲಕ ಅವ್ರ ಜೀವನ ಚೆನ್ನಾಗಿರಬೇಕು, ಮೋಸ ಹೋಗಬಾರ್ದು ಅನ್ನೋ ಉದ್ದೇಶದಿಂದನೇ ನಾನು ಈ ವಿಡಿಯೋ ಮಾಡ್ತಿದ್ದೀನಿ. ಕಂಪ್ಲೀಟಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಇನ್ನೊಂದು ಈ ವಿಡಿಯೋ ಮಾಡೋ ಉದ್ದೇಶ ಏನು ಅಂತಂದರೆ, ತುಂಬ ಜನ ಹೆಣ್ಣುಮಕ್ಕಳು ಒಳ್ಳೆಯವ್ರನ್ನ ನಂಬ್ತಾ ಇಲ್ಲ, ಅನುಮಾನ ಪಡ್ತಿದ್ದಾರೆ ಒಳ್ಳೆಯವ್ರ ಮೇಲೆ, ಅವ್ರು ಸರಿ ಇಲ್ಲ ಅಂತಲೂ ಅಂದ್ಕೊಳ್ತಿದ್ದಾರೆ. ಕೆಟ್ಟವ್ರನ್ನ ಒಳ್ಳೆಯವರು ಅಂದ್ಕೊಂಡು ಮೋಸ ಹೋಗ್ತಿದ್ದಾರೆ. ಒಂದು ಸತಿ ಮೋಸ ಹೋದ ಮೇಲೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂಥೇಳಿ ಅರ್ಥ ಮಾಡ್ಕೋಬೇಕಲ್ವಾ? ಮಾಡ್ಕೊಳ್ತಾನೇ ಇಲ್ಲ, ಪದೇ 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 ಮೋಸ ಹೋಗ್ತಾನೇ ಇದ್ದಾರೆ. ಮೋಸಗಾರರನ್ನೇ ನಂಬದೆ ಹಾಗೆ ಮೋಸ ಹೋಗಬಾರ್ದು. ಹೆಣ್ಮಕ್ಳ ಜೀವನ ಚೆನ್ನಾಗಿರಬೇಕು. ನಾನೊಂದು ಹೆಣ್ಣಾಗಿ ಇನ್ನೊಂದಿಷ್ಟು ಜನ ಹೆಣ್ಮಕ್ಳ ಜೀವನ ಸರಿ ಮಾಡಬೇಕು, ಅವ್ರ ಜೀವನ ಚೆನ್ನಾಗಿರಬೇಕು ಅಂಥೇಳೇ ನಾನು ಈ ವಿಡಿಯೋ ಮೂಲಕ ಹೇಳ್ತಿದ್ದೀನಿ. ದಯವಿಟ್ಟು ಮೋಸ ಹೋಗಬೇಡ್ರಿ. ಹೇಗೆ ನೀವು ಪರೀಕ್ಷೆ ಮಾಡಬಹುದು ಹುಡುಗರನ್ನ, ಅವನು ಸರಿಗಿದ್ದಾನೆ ಅಂತ ಹೇಗೆ ತಿಳ್ಕೊಳ್ಬಹುದು ಅನ್ನೋದಕ್ಕೆ ಕೆಲವೊಂದು ಟಿಪ್ಸ್ನ ಹೇಳ್ತೀನಿ, ಕೇಳಿ. ಅದೇನು ಅನ್ನೋದನ್ನು ಕಂಪ್ಲೀಟಾಗಿ ನೋಡಿ. ಏನು ಅಂತಂದರೆ, ಫಸ್ಟ್ ಟಿಪ್ ಏನು ಅಂತಂದರೆ, ಆ ಹುಡುಗನ ಅಪ್ಪ ಅಮ್ಮನ ಪರಿಚಯ ಮಾಡಿಸು ಅಂತ ಕೇಳಿ. ನೀವು ನಿಮ್ಮ ಅಪ್ಪ ಅಮ್ಮನ ನಂಗೆ ಪರಿಚಯ ಮಾಡಿಸು, ನಾನು ಅವ್ರನ್ನ ಮಾತಾಡಬೇಕು. ಅದನ್ನು ಮುಖ್ಯವಾಗಿ ಫಸ್ಟ್ ನೀವು ಕೇಳಬೇಕಾಗಿರೋದೇ ಅದು. ಅಪ್ಪ ಅಮ್ಮನೊಂದೇ ಅಲ್ಲ, ಅಕ್ಕ ತಂಗೀರು ಯಾರಾದರೂ ಇದ್ದಾರಾ ಅದನ್ನು ಕೇಳಿ ತಿಳ್ಕೊಳ್ಳಿ. ಪರಿಚಯ ಮಾಡಿಸ್ತಾನ ಅಂತ ಯಾವ ಹೆದರಿಕೆ ಇಲ್ಲದೆ ಆವಾಗ ಇವಾಗ ಅಂಥೇಳಿ ಪೋಸ್ಟ್ಪೋನ್ ಮಾಡದೆ ಕರ್ಕೊಂಡು ಹೋಗ್ತೀನಿ ಅಂಥೇಳಿ ಕರ್ಕೊಂಡು ಹೋಗಬೇಕಷ್ಟೆ ಅವನು. ಯಾವ ಕಾರಣಗಳು ಹೇಳಬಾರ್ದು. ಇಲ್ಲ ಒಂದಿನ ಎರಡು ದಿನ ಪೋಸ್ಟ್ಪೋನ್ ಮಾಡಿದ್ರೆ ಓಕೆ ಫೈನ್. ಆದರೆ ತಿಂಗಳಾನ್ಗಟ್ಟಲೆ ಮುಂದೆ ಹಾಕಿ ಆವಾಗ ಇವಾಗ ಅಂತ ಹೇಳ್ತಿದ್ರೆ ಒಪ್ಕೋಬೇಡಿ. ಆಗೇನು ಮಾಡಿ ಗೊತ್ತಾ, ವೀಡಿಯೋ ಕಾಲಲ್ಲಾದರೂ ಮಾತಾಡಿಸು ನಿಮ್ಮ ಅಪ್ಪ ಅಮ್ಮನ ಜೊತೆ ನನಗೆ ಅಂಥೇಳಿ ಹಠ ಮಾಡಿರಿ. ಆ ಥರ ಮಾಡಿದ್ರೆ ನಿಮ್ಗೆ ಅರ್ಥ ಆಯ್ತು. ಅವಾಗೂ ನಿಮ್ಮ ಮಾತು ಒಪ್ಕೊಳ್ಳದೆ ಇಲ್ಲ ಆವಾಗ ಬೇಡ ಇವಾಗ ಬೇಡ ಅಂದರೆ ಅವ್ನು ನಂಬಕ್ಕೆ ಹೋಗಬೇಡ್ರಿ, ನೆನಪಲ್ಲಿ ಇಟ್ಕೊಳ್ಳಿ. ಇನ್ನು ಎರಡನೇದೇನು ಅಂತಂದರೆ, ನಿಮ್ಗೆ ಹುಷಾರಿಲ್ಲ ಅಂತಂದರೆ ನಿಮ್ಮ ಮನೆಗೆ ಬಂದು ಕೇರ್ ಮಾಡಬೇಕು ಅವನು. ನಾನು ಬರ್ತೀನಿ, ನಿನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ, ಬರಲಾ ಅಂತ ಕೇಳಬೇಕು.
ಬರಲಾ ಅಂತ ಕೇಳಿದ ತಕ್ಷಣ ಕೆಲವರು ಸುಮ್ಮನೆ ಬಾಯಿ ಮಾತಲ್ಲೂ ಕೇಳಬಹುದು. ಬಾ ಅಂತ ಹೇಳಿ ಧೈರ್ಯವಾಗಿ, ಬಾ ಇವಾಗಲೇ ಬಾ, ಪರವಾಗಿಲ್ಲ, ನೀನು ನನ್ನ ಇಷ್ಟಪಡ್ತಿದ್ದೀಯ ತಾನೇ, ಸಂಕೋಚ ಯಾಕೆ ಅಂಥೇಳಿ ಧೈರ್ಯವಾಗಿ ಬರೋಕ್ಕೆ ಹೇಳಿ. ಅದೇ ಥರ ಅವನು ಧೈರ್ಯವಾಗಿ ನಿಮ್ಮ ಮನೆಗೆ ಬಂದು ನಿಮ್ಮ ಅಪ್ಪ ಅಮ್ಮನ ಅಷ್ಟೇ ಧೈರ್ಯವಾಗಿ ಮಾತಾಡಿಸ್ತಾನೆ ಅಂತಂದರೆ ಅವಾಗ ಅಂಥವನ್ನ ನಂಬೋದು. ಎರಡನೇ ಟಿಪ್ಪು.
ಮೂರನೇ ಟಿಪ್ಪು ಅದೇನು ಅಂತಂದರೆ, ನಿಮ್ಗೆ ಎಂಥ ಕಷ್ಟ ಬಂದರೂ ನಾನಿದ್ದೀನಿ ಅನ್ನೋ ಧೈರ್ಯ ಕೊಟ್ಟು ನಿಮಗೆ ಏನಾದರೂ ಸಹಾಯ ಮಾಡಬೇಕಾ ಹೇಳು, ನಾನು ಮಾಡ್ತೀನಿ, ಚಿಂತೆ ಮಾಡಬೇಡ, ಸಂಕೋಚ ಮಾಡ್ಕೋಬೇಡ, ನಾನು ನಿಮ್ಮವನು ಅಂಥೇಳಿ ನಿಮ್ಮ ಅಪ್ಪ ಅಮ್ಮಂಗೂ ಕೂಡ ಹೇಳಬೇಕು ಈ ಮಾತನ್ನು. ಅಪ್ಪ ಅಮ್ಮಂಗೆ ಹೇಳೋಕ್ಕಾಗಲಿಲ್ಲ ಅಂದರೂ ನಿಮ್ಮ ಹತ್ರ ಆದರೂ ಈ ಮಾತನ್ನು ಹೇಳಿ ನಿಮ್ಮ ಎದುರಿಗೆ ಬರೋದು ಅಂದರೆ I mean ನಿಮ್ಮ ಮನೆಗೆ ಬರೋದು, ಸಹಾಯ ಮಾಡೋದು, ಇಲ್ಲ ನೀವು ಬರಬೇಡ ಅಂತ ಹೇಳಿದ್ರೆ ಮನಿ ಏನಾದರೂ ಸಹಾಯ ಮಾಡಬೇಕಾ, ಈ ಥರ ಒಂದು ಮಾತುಗಳೇನಾದರೂ ಹೇಳ್ತಿದ್ದಾನೆ ಅಂತಂದರೆ ಅವನು ಒಳ್ಳೆಯವನು ಅಂಥೇಳಿ ನೀವು ನಂಬಬಹುದು. ಇನ್ನು ನಾಲ್ಕನೇ ಟಿಪ್ ಏನು ಅಂತಂದರೆ, ನಿಮ್ಮ ಅವನ ಫೋನನ್ನು ನೀವು ಕೇಳಬೇಕು. ಪ್ರೀತಿ ಮಾಡಿದ ಒಂದು 3 ತಿಂಗಳಿಗೋ ಅಥವಾ 4 ತಿಂಗಳಿಗೋ ಫೋನ್ ಕೇಳಿ. ಸುಮ್ಮನೆ ಕೇಳಿದ್ರೆ ನೀವು ಅನುಮಾನ ಪಡ್ತಿದ್ದೀರಾ ಅನ್ನೋದು ಅವ್ನಿಗೆ ಅರ್ಥ ಆಗತ್ತೆ. ಹಾಗಾಗಿ ನನ್ನ ಫ್ರೆಂಡ್ಗೆ ಕಾಲ್ ಮಾಡಬೇಕು, ಅವಳು ಯಾಕೋ ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿದ್ದಾಳೆ, ಹಾಗಾಗಿ ನನ್ನ ಫೋನಿಂದ ಕಾಲ್ ಮಾಡಿದರೆ ಅವಳು ಪಿಕ್ ಮಾಡಲ್ಲ, ಅದಕ್ಕೆ ನಿನ್ನ ಫೋನ್ ಕೊಡು ಅಂತ ಹೇಳ್ತಾ ಇರೋದು, ಕೊಡು ಅಂತ ಕೇಳಿ. ಅವನು ಅನ್ಲಾಕ್ ಮಾಡೋದು ನಿಮ್ಮ ಎದುರಿಗೆ ಮಾಡಬೇಕು, ಬಚ್ಚಿಟ್ಕೊಂಡು ಮಾಡೋದು ಮಾಡಬಾರ್ದು. ಅಕಸ್ಮಾತ್ ಅವನ ಆ ಥರ ಬಚ್ಚಿಟ್ಕೊಂಡು ಮಾಡಿದ್ರೆ ಅನುಮಾನ ಪಡಿ ಅವಂಥವನ್ನ ನಂಬೇಡ್ರಿ. ಇಲ್ಲಾಂದರೆ ಫೋನೇ ಕೊಡಲ್ಲ ಕೆಲವರು, ಇಲ್ಲ ಬ್ಯಾಟ್ರಿ ಲೋ ಆಗಿದೆ ಅಂತನೋ ಅಥವಾ ನೆಟ್ವರ್ಕ್ ಸರಿ ಇಲ್ಲ ಅಂತನೋ ಈ ಥರ ಕೆಲವು ಕಾರಣಗಳನ್ನ ಕೊಡ್ತಾರೆ ಫೋನ್ ಕೊಡಬಾರ್ದು ಅಂತ. ಅಂಥವ್ರನ್ನ ನಂಬಾರ್ದು, ನಂಬಲೇಬೇಡಿ. ಅಲ್ಲಿಗೆ ನೀವು ಬ್ರೇಕಪ್ ಮಾಡಿಕೊಂಡು ಸುಮ್ಮನೆ ಇರೋದು ಒಳ್ಳೆಯದು. ಅಪ್ಪ ಅಮ್ಮನ ಮಾತನ್ನು ಕೇಳಿ, ಅಂಥವ್ರನ್ನ ನಂಬೇಡ್ರಿ. ಇನ್ನು ಐದನೇದು ಲಾಸ್ಟು ಮುಖ್ಯವಾದ ಅಂಶ ಅದೇನು ಅಂತಂದ್ರೆ, ನಿಮ್ಮ ಹುಡುಗ ನಿಮ್ಮನ್ನು ಬೈತಿದ್ದಾನೆ, ಬುದ್ಧಿ ಹೇಳ್ತಿದ್ದಾನೆ ಅಂತಂದರೆ ಅದು ನಿಮ್ಮ ಒಳ್ಳೇದಕ್ಕೆ ಬೈತಿರ್ತಾನೆ. ಅದನ್ನು ಬಿಟ್ಟು ನೀವು ಅಂಥವನ ಜೊತೆ ನೀವು ಬ್ರೇಕಪ್ ಮಾಡಿಕೊಂಡು ಬೇರೆ ಇರಬೇಕು ಅಂದ್ಕೊಳ್ಳೋದು ಸರಿಯಲ್ಲ. ಯಾಕೆ ಅಂತಂದರೆ ತುಂಬ ಜನ ಹೆಣ್ಮಕ್ಳು ಅದನ್ನೇ ತಪ್ಪು ತಿಳ್ಕೊಂಡು ಅಂಥವನ ಜೊತೆ ಅಂಥವನ ಸಹವಾಸನೇ ಬೇಡ, ನನ್ನನ್ನು ಯಾರು ಹೊಗಳ್ತಾರೋ ಅಂಥವ್ರನ್ನೇ ಒಳ್ಳೆಯವರು ಅಂತ ತುಂಬ ಜನ ಹೆಣ್ಮಕ್ಳು ಇದರಲ್ಲೇ ಮೋಸ ಹೋಗ್ತಾ ಇರೋದು ಇಂಥ ಅಂಶಗಳಿಂದ. ಅವನು ನನ್ನ ಹೊಗಳ್ತಾನೆ, ನಾನು ಚೆನ್ನಾಗಿದ್ದೀನಿ ಅಂಥೇಳಿ ಯಾವಾಗಲೂ ನನ್ನನ್ನೇ ಹೊಗಳ್ತಿರ್ತಾನೆ, ನಾನೇ ಲೋಕ ಅವನಿಗೆ ಅಂಥೇಳಿ ತಪ್ಪು ಕಲ್ಪನೆಯಲ್ಲಿರ್ತೀರ. ಅದೇ ನೀವು ಚೆನ್ನಾಗಿರಬೇಕು ಅಂಥೇಳಿ ಬೈದು ಬುದ್ಧಿ ಹೇಳಿ ತಿದ್ದುತ್ತಾರೆ, ಅಂಥವ್ರನ್ನೇ ತಪ್ಪು ತಿಳ್ಕೊಳ್ತೀರ. ಮುಖ್ಯವಾಗಿ ಅಂಥವ್ರನ್ನೇ ನಂಬಬೇಕು, ಇಂಥವ್ರನ್ನೆಲ್ಲ ಹೊಗಳ್ತಾರೆ ಅಂತಂದರೆ ನಿಮ್ಮಿಂದ ಏನೋ ಒಂದು ಬೇಕು ಅನಿಸಿರತ್ತೆ, ಯಾವುದಾದ್ರೂ ಆಗಿರಬಹುದು, ಅರ್ಥ ಮಾಡ್ಕೊಳ್ಳಿ. ಹೆಣ್ಮಕ್ಳು ಹೊಗಳಲ್ಲ ಆ ಥರ ಎಲ್ಲ. ಅದೇ ಒಬ್ಬ ಬೈತಿದ್ದಾನೆ ಅಂತಂದರೆ ಯಾಕೆ ಬೈತಿದ್ದಾನೆ? ನಿಮ್ಮ ಒಳ್ಳೇದಕ್ಕೆ ಅಲ್ವಾ? ಈಗ ತಂದೆ ತಾಯಿನೂ ಬೈತಾರೆ, ಯಾಕೆ ಬೈತಾರೆ? ನಾವು ಚೆನ್ನಾಗಿರಲಿ ಅಂತ. ಹೌದು, ಕೆಲವು ಹೆಣ್ಮಕ್ಳುಗಳು ತಂದೆ ತಾಯಿ ಬೈದರೂ ಇಷ್ಟಪಡಲ್ಲ. ಎಷ್ಟೋ ಜನ ಅದಕ್ಕೆ ಅಂತಲೇ ಮನೆ ಬಿಟ್ಟು ಬಂದುಬಿಡ್ತಿದ್ದಾರೆ ಈಗ, ತಂದೆ ತಾಯಿ ಜೊತೆನೂ ಇರಲ್ಲ. ಅದೇನು ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ತಂದೆ ತಾಯಿ ಬೆಲೆ ಗೊತ್ತಿಲ್ಲದೆ ಇದ್ದವ್ರು ಮಾತ್ರ ಹಾಗೆ ನಡ್ಕೊಳಕ್ಕೆ ಸಾಧ್ಯ. ಇವಾಗ ನನಗೆ ತೋಚಿದಷ್ಟು ನಾನು ನಿಮಗೆ ಹೇಳಿದ್ದೀನಿ, ನೋಡಿ, ಅರ್ಥ ಮಾಡ್ಕೊಳ್ಳಿ. ಇನ್ನಾದರೂ ಮೋಸ ಹೋಗಬೇಡಿ. ಪ್ರೀತಿ ಮಾಡಿ ಮೋಸ ಮಾಡೋರ ಕೈಲಿ ಮೋಸ ಹೋಗದೆ ಒಳ್ಳೆಯವ್ರನ್ನ ನಂಬಿ ಮದುವೆ ಆದರೆ ಕಡೇ ತನಕ ನೀವು ಚೆನ್ನಾಗಿರಬಹುದು. ಇನ್ನೊಂದು, ನಿಮ್ಗೆ ಯಾರು ಬೈದು ಬುದ್ಧಿ ಹೇಳ್ತಾರಲ್ಲ ಅಂಥವ್ರನ್ನ ನೀವು ಮದುವೆ ಆದರೂ ಕೂಡ ತಾಯಿ ಮನೇಲಿ ನೀವು ಎಷ್ಟು ಚೆನ್ನಾಗಿರ್ತೀರೋ ಅದಕ್ಕಿಂತ ಚೆನ್ನಾಗಿರ್ತೀರ ನೀವು ಈ ಹುಡುಗನ ಜೊತೆ. ಯಾಕಂದರೆ ನಂದು ಲವ್ ಮ್ಯಾರೇಜೇ, ಪ್ರೀತಿ ಮಾಡಿ ಮದುವೆ ಆಗಿರೋದು. ಹಾಗಾಗಿ ಹುಷಾರಾಗಿರಿ ಪ್ರೀತಿ ಮಾಡೋ ಹೆಣ್ಮಕ್ಳುಗಳು. ನಿಮ್ಮ ಲೈಫ್ ಚೆನ್ನಾಗಿರಬೇಕು ಅನ್ನೋ ಉದ್ದೇಶದಿಂದನೇ ನಾನು ಈ ವಿಡಿಯೋ ಮಾಡಿರೋದು. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಒಂದು ಲೈಕ್ ಕೊಡಿ ಈ ವಿಡಿಯೋ ಇಷ್ಟ ಆದರೆ ನಿಮಗೆ.